ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ನಮಸ್ಕಾರ ವೀಕ್ಷಕರೇ, Vistara Healthಗೆ ಸ್ವಾಗತ. ನಿಮ್ಮ ಯೋಗ ಗುರು ಡಾಕ್ಟರ್ ಎಸ್ ನಾಗರಾಜ್, ಯೋಗನಿಧಿ ಫೌಂಡೇಶನ್, ಬೆಂಗಳೂರು. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾವು ಓ ಓ ಔ ಅಕ್ಷರಮಾಲೆಯ ಯೋಗದ ಅಭ್ಯಾಸಗಳನ್ನು ತಿಳಿಸ್ಕೊಟ್ಟಿದ್ದೆ. ಈಗಿನ ಸಂಚಿಕೆಯಲ್ಲಿ ಅಂ ಮತ್ತು ಅಹ ಯೋಗದ ಅಭ್ಯಾಸಗಳನ್ನು ತಿಳಿಸ್ಕೊಡ್ತೇನೆ. ಬನ್ನಿ, ಅಂ ಮತ್ತು ಅಹ ಯೋಗದ ಅಭ್ಯಾಸ ಮಾಡುವುದು ಹೇಗೆ ಅನ್ನೋದನ್ನು ನೋಡೋಣ. ಅಂ ಅಂದರೆ ಅಂಜಲಿ ಮುದ್ರಾ. ಅಂಜಲಿ ಮುದ್ರೆಯು ನಮ್ಮ ಕೈಗಳನ್ನು ಜೋಡಿಸಿ ಮಾಡುವಂಥ ನಮಸ್ಕಾರ ಸ್ಥಿತಿಯಾಗಿದೆ. ಈ ಮುದ್ರೆಯ ಅಭ್ಯಾಸದಿಂದ ವಿಶೇಷವಾಗಿ ಏಕಾಗ್ರತೆಯನ್ನು ಹೆಚ್ಚಿಸಿಕೊಳ್ಳಲು, ವಿದ್ಯಾರ್ಥಿಗಳಲ್ಲಿ ಬರುವಂಥ ಏಕಾಗ್ರತೆಯನ್ನು ಹೆಚ್ಚಿಸಿಕೊಳ್ಳಲು ಈ ಅಂಜಲಿ ಮುದ್ರಾ ಸಹಕಾರಿಯಾಗಿದೆ. ಹಾಗೂ ಮಾನಸಿಕ ಸ್ಥೈರ್ಯವನ್ನು ಹೆಚ್ಚಿಸಿಕೊಳ್ಳಲು ಕೂಡ ಮುಖ್ಯವಾಗಿರ್ತಕ್ಕಂಥ ಅಭ್ಯಾಸ. ಈ ಒಂದು ಮುದ್ರೆಯನ್ನು ಮಾಡೋದರಿಂದ ಏಕಾಗ್ರತೆ ಹೆಚ್ಚಿಸುತ್ತೆ, ಮನಸ್ಸಿನ ಶಾಂತತೆಯು ಕೂಡ ಲಭಿಸುತ್ತೆ, ಒತ್ತಡದಿಂದ ನಿವಾರಣೆ ಪಡ್ಕೊಳ್ಳಲು ಕೂಡ ತುಂಬಾ ಸಹಕಾರಿಯಾಗಿರುವಂಥ ಅಭ್ಯಾಸ. ಈ ಅಂಜಲಿ ಮುದ್ರೆಯನ್ನು ಹಂತ ಹಂತವಾಗಿ ಮಾಡುವ ಪ್ರಯತ್ನವನ್ನು ನೋಡೋಣ. ನಿಧಾನವಾಗಿ ನಾವು ಕೈಗಳನ್ನು ಪಕ್ಕದಿಂದ ಮೇಲಕ್ಕೆ ತೆಗೆದುಕೊಳ್ಬೇಕು. ಹಸ್ತಗಳನ್ನು ಮೇಲ್ಮುಖ ಮಾಡಿ ಹಾಗೆಯೇ ನಿಧಾನವಾಗಿ ತಲೆಯ ನೇರಕ್ಕೆ ಮೇಲಕ್ಕೆ ಜೋಡಿಸಿ, ಕರಮೂಲದಿಂದ ಜೋಡಿಸಿ ಮುದ್ರೆಯನ್ನು ಮಾಡಬೇಕು. ನಂತರ ಕಣ್ಣುಗಳನ್ನು ಮುಚ್ಚಿ ಕನಿಷ್ಠ 1ರಿಂದ 2 ನಿಮಿಷ, ಸಾಧ್ಯವಾದರೆ ನಮ್ಮ ಶಕ್ತಿಯಾನುಸಾರವಾಗಿ 10 ನಿಮಿಷಗಳವರೆಗೂ ಕೂಡ ಹೀಗೆ ಕುಳಿತುಕೊಳ್ಳಬಹುದು. ಧ್ಯಾನ ಭಂಗಿಯಲ್ಲಿ ಈ ಅಭ್ಯಾಸವನ್ನು ಮಾಡುವುದರಿಂದ ವಿಶೇಷವಾದ ಶಕ್ತಿ ಲಭಿಸಲು ಅನುಕೂಲವಾಗುತ್ತೆ. ನಮ್ಮ ಸಹಸ್ರಾರ ಚಕ್ರ ಅಂತ ನಾವು ಕರಿತೀವಿ. ತಲೆಯ ಮೇಲ್ಭಾಗದಲ್ಲಿರುವಂಥ ಸಹಸ್ರಾರ ಚಕ್ರದ ಆಕ್ಟಿವೇಶನ್ ಕೂಡ ಈ ಒಂದು ಅಂಜಲಿ ಮುದ್ರೆಯಿಂದ ಆಗುತ್ತೆ. ಮೆದುಳಿನಲ್ಲಿರುವಂತಹ ಪೀನಿಯಲ್ ಗ್ಲ್ಯಾಂಡ್ಸ್ ಚೆನ್ನಾಗಿ ಆಕ್ಟಿವೇಟ್ ಆಗೋದ್ರಿಂದ ನಮ್ಮ ಬುದ್ಧಿಶಕ್ತಿ ಹೆಚ್ಚಿಸಿಕೊಳ್ಳಲು, ಏಕಾಗ್ರತೆಯನ್ನು ಹೆಚ್ಚಿಸಿಕೊಳ್ಳಲು ಈ ಅಭ್ಯಾಸ ಸಹಕಾರಿಯಾಗಿದೆ. ತದನಂತರ ನಿಧಾನ ಕಣ್ಣುಗಳನ್ನು ಬಿಡಿಸಿ ಕೈಗಳನ್ನು
ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ಪಕ್ಕದಿಂದ ನಿಧಾನವಾಗಿ ಕೆಳಕ್ಕೆ, ಹಸ್ತಗಳು ಕೆಳಮುಖ ಮಾಡಿ ನಿಧಾನ ಕೆಳಗಿಳಿಸುವ ಪ್ರಯತ್ನವನ್ನು ಮಾಡಬೇಕು. ಇದು ಅಂಜಲಿ ಮುದ್ರಾ. ಅಂಜಲಿ ಮುದ್ರೆಯನ್ನು ಪ್ರತಿದಿನ ಅಭ್ಯಾಸ ಮಾಡಿ ನಿಮ್ಮ ಏಕಾಗ್ರತೆಯನ್ನು ಹೆಚ್ಚಿಸ್ಕೊಳ್ಳಿ, ಆನಂದವಾಗಿರಿ ಅಂತ ಹೇಳ್ತಾ ಈ ಅಂಜಲಿ ಮುದ್ರೆಯನ್ನು ಅಭ್ಯಾಸ ಮಾಡೋಣ. ಮುಂದಿನ ಅಭ್ಯಾಸವನ್ನು ನಾವು ನೋಡುವುದಾದರೆ ಅಹ ಅಹ ಅಂದರೆ ತಪಃ, ಅಂದರೆ ತಪಸ್ಸು ಅಂತ ಅರ್ಥ. ಈ ತಪಸ್ಸನ್ನು ನಾವು ಆಚರಿಸುವ ವಿಧಾನ ಪ್ರತಿದಿನ ಮಾಡಬೇಕು. ಯಾವುದೇ ಕೆಲಸವನ್ನು ನಾವು ಮಾಡಬೇಕು ಅಂದರೆ ಒಂದು ಸಹನಾ ಶಕ್ತಿ, will power ಇರಬೇಕು. ಆ ಸಹನಾ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಈ ತಪಸ್ಸು ತುಂಬಾ ಸಹಕಾರಿಯಾಗುತ್ತೆ. ಈ ತಪದ ಅಭ್ಯಾಸದ ಆಸನವನ್ನು ನಿಮಗೆ ತಿಳಿಸ್ಕೊಡ್ತೇನೆ. ತಪದ ಅಭ್ಯಾಸಕ್ಕೆ ನಾವು ಪದ್ಮಾಸನವನ್ನು ಬಳಸ್ತೇವೆ. ಮೊದಲಿಗೆ ನಾವು ಕಾಲುಗಳನ್ನು ಒಂದೊಂದಾಗಿ ತೊಡೆಯ ಮೇಲೆ ಇರಿಸ್ಕೊಳ್ಬೇಕು. ಬಲಗಾಲನ್ನು ಮಡಚಿ ಎಡ ತೊಡೆಯ ಮೂಲದಲ್ಲಿರಿಸಬೇಕು. ನಂತರ ಎಡಗಾಲನ್ನು ನಿಧಾನವಾಗಿ ಮೇಲಕ್ಕೆ ತೆಗೆದುಕೊಂಡು ತೊಡೆ ಮೇಲೆ ಇರಿಸಿಕೊಂಡು ಎರಡು ಮಂಡಿಗಳು ನೆಲಕ್ಕೆ ಇರುವಂತೆ ಬೆನ್ನು ನೇರವಾಗಿರಿಸಿ ಕುಳಿತುಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಕೈಗಳಲ್ಲಿ ಭೈರವಿ ಮುದ್ರಾ ಅಥವಾ ಭೈರವ ಮುದ್ರಾ, ಎಡಗೈಯನ್ನು ಕೆಳಗಿರಿಸಿ ಬಲಗೈಯನ್ನು ಮೇಲ್ಮುಖವಾಗಿ ಇಟ್ಟು ನಾಭಿಯ ಕೆಳಭಾಗದಲ್ಲಿ ಇರಿಸ್ಕೋಬೇಕು. ಭುಜಗಳು ಸಡಿಲವಾಗಿರಬೇಕು. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ಈ ಒಂದು ಧ್ಯಾನ ಸ್ಥಿತಿಯಲ್ಲಿ ತಪಸ್ಸನ್ನು ಆಚರಿಸಬೇಕು. ನಮಗೆ ನಿರ್ದಿಷ್ಟವಾಗಿರ್ತಕ್ಕಂಥ ಯಾವುದಾದರೂ ಸೂಕ್ತವಾದ ಸ್ಥಳದಲ್ಲಿ ಪ್ರತಿದಿನ ಕುಳಿತುಕೊಂಡು ಮೌನವಾಗಿ ಆಂತರಿಕವಾಗಿ ಆತ್ಮಶೋಧನೆಯನ್ನು ಮಾಡಿಕೊಳ್ಳುತ್ತಾ ಅಷ್ಟ ಸಿದ್ಧಿಗಳನ್ನು ಜಯಿಸುವಂಥ ಪ್ರಯತ್ನ ಈ ತಪಸ್ಸಿನಿಂದ ಸಾಧ್ಯ. ಅಣಿಮ, ಮಹಿಮ, ಗರಿಮ, ಲಹಿಮ ಎಂಬುದಾಗಿ ಅಷ್ಟ ಸಿದ್ಧಿಗಳು ನಮಗೆ ಲಭಿಸಬೇಕಾದ್ರೆ ಪ್ರತಿದಿನ ಈ ಒಂದು ಧ್ಯಾನ ಸ್ಥಿತಿಯಲ್ಲಿ ಕುಳಿತು ತಪಸ್ಸನ್ನು ಆಚರಿಸಬೇಕು. ಇಂದ್ರಿಯಗಳನ್ನು ಒಳಮುಖವಾಗಿ ಹರಿಸಿ ದೇಹದ ಒಳಭಾಗದಲ್ಲಿರುವ ಎಲ್ಲ ಆತ್ಮಶಕ್ತಿಯನ್ನು ನಾವು ಗಮನಿಸಿಕೊಳ್ಳುವಂಥ ಪ್ರಯತ್ನ ಮಾಡುವುದೇ ತಪಸ್ಸು ಆಚರಣೆಯಾಗಿದೆ. ತದನಂತರ ನಿಧಾನವಾಗಿ ಗಮನವನ್ನು ಹೊರಕ್ಕೆ ತೆಗೆದುಕೊಂಡು ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚಿ ಬೆನ್ನು ನೇರವಾಗಿರಿಸಿ ಆತ್ಮಾಲೋಕನವನ್ನು ಮಾಡುವಂಥ ಪ್ರಯತ್ನ ಮಾಡಬೇಕು. ಆತ್ಮಾಲೋಕನ ಅಂದರೆ ಮನಸ್ಸಿನಲ್ಲಿರುವಂಥ ಎಲ್ಲ ಆಲೋಚನೆಗಳನ್ನು ಶಾಂತಗೊಳಿಸಿ ಸಂಪೂರ್ಣ ಗಮನವನ್ನು ಆಂತರಿಕವಾಗಿ ಹರಿಸುತ್ತಾ ದೇಹದ ಎಲ್ಲ ಭಾಗಗಳನ್ನು ವಿಶ್ರಾಂತಗೊಳಿಸಿ ನಮ್ಮಲ್ಲಿರುವಂತಹ ಚೈತನ್ಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಭಗವಂತನ ಧ್ಯಾನವನ್ನು ಮಾಡುವುದೇ ತಪಸ್ಸು ಆಗಿದೆ.
ಈ ತಪಸ್ಸಿನ ಆಚರಣೆ ನಮ್ಮ ಶಕ್ತಿಯಾನುಸಾರವಾಗಿ 5 ನಿಮಿಷದಿಂದ ಹಿಡಿದು 5 ಗಂಟೆಗಳವರೆಗೂ ಕೂಡ ಮಾಡಬಹುದು. ಪ್ರತಿದಿನದ ಅಭ್ಯಾಸದಿಂದ ನಾವು ದಿನಗಟ್ಟಲೆ ಈ ಒಂದು ತಪಸ್ಸಿನಲ್ಲಿ ಕುಳಿತುಕೊಳ್ಳಲು ಸಾಧ್ಯವಾಗುತ್ತೆ. ಅದಕ್ಕೆ ಅಷ್ಟಸಿದ್ಧಿಗಳನ್ನು ಜಯಗೊಳಿಸಿಕೊಳ್ಳಲು ಅಣಿಮ, ಮಹಿಮ ಹಾಗೂ ಗರಿಮ ಎಂಬುತ್ಯಾದಿಯಾಗಿ ಇರುವಂತಹ ಅಷ್ಟಸಿದ್ಧಿಗಳನ್ನು ನಾವು ಜಯಿಸಿಕೊಳ್ಬೇಕಾದ್ರೆ ನಿರಂತರವಾದ ತಪಸ್ಸಿನ ಆಚರಣೆ ಅತ್ಯಂತ ಮುಖ್ಯವಾಗಿದೆ. ಈ ತಪಸ್ಸಿನ ಆಚರಣೆಯಿಂದ ಅಷ್ಟಸಿದ್ಧಿಗಳು ನಮಗೆ ಲಭಿಸುತ್ತವೆ. ತದನಂತರ ನಿಧಾನವಾಗಿ ಗಮನವನ್ನು ದೇಹದ ಹೊರಭಾಗಕ್ಕೆ ತೆಗೆದುಕೊಂಡು ಕಣ್ಣುಗಳನ್ನು ನಿಧಾನವಾಗಿ ಬಿಡಿಸಿ, ಕೈಗಳನ್ನು ಒಂದೊಂದಾಗಿ ಬಿಡಿಸಿ, ಎರಡು ಕೈಗಳನ್ನು ಮೃದುವಾಗಿ ಉಜ್ಜಿ ಒಮ್ಮೆ ಕಣ್ಣುಗಳ ಮೇಲೆ ಇರಿಸಿಕೊಂಡು ನಂತರ ಕೈಗಳನ್ನು ಕೆಳಕ್ಕೆ ತನ್ನಿ. ವೀಕ್ಷಕರೇ, ಪ್ರತಿದಿನ ತಪಸ್ಸನ್ನು ಆಚರಿಸಿ ಅಹ ಹೇಳುವಂತೆ ತಪಸ್ಸಿನಿಂದ ಅಷ್ಟಸಿದ್ಧಿಗಳನ್ನು ಗಳಿಸಿಕೊಳ್ಳಿ. ಇದುವರೆಗೂ ಆ ಇಂದ ಅಂ ಅಹವರೆಗೂ ಅಕ್ಷರಮಾಲೆಯ ಯೋಗದ ಅಭ್ಯಾಸವನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇವೆ. ನಮ್ಮ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳು ನಿಮಗೆ ತಲುಪಬೇಕಾದರೆ Vistara Health ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಐಕಾನನ್ನು ಒತ್ತಿ. ನಿಮಗೆ ಬೇಕಾಗಿರ್ತಕ್ಕಂಥ ಹೆಚ್ಚಿನ ವಿಡಿಯೋಗಳು ನಿಮಗೆ ಸಿಗ್ತವೆ. ಮುಂದಿನ ಸಂಚಿಕೆಯಲ್ಲಿ ನಾವು ಭೇಟಿಯಾಗೋಣ. ಮುಂದಿನ ಅಕ್ಷರಮಾಲೆ ಯಾವುದು ಅನ್ನೋದನ್ನು ಯೋಚನೆ ಮಾಡಿ ಕಾಮೆಂಟ್ ಮಾಡಿ. ಎಲ್ಲರಿಗೂ ವಂದನೆಗಳು. ಶುಭಂ.